BJP.
BJP ಯಾಕೆ ಬಿಜೆಪಿ?
ಅವರು ಎಲ್ಲ ಹೆಲ್ಪ್ ಎಲ್ಲ ಮಾಡಿರಲ್ಲ ಸುಮಾರು.
ಹೆಲ್ಪ್ ಎಲ್ಲ ಮಾಡಿದ್ದಾರೆ. ಏನ್ ಹೆಲ್ಪ್ ಮಾಡಿದ್ದಾರೆ?
ಸುಮಾರು ನಮ್ಮ ರೈಲ್ವೆ ಎಲ್ಲ ಸುಮಾರು ಎಲ್ಲ ಇದೆಲ್ಲ ಮಾಡಿರಿ, ಇಂಪ್ರೂವ್ ಎಲ್ಲ ಮಾಡಿರಿ ಮಂಗಳೂರಂಗೆಲ್ಲ.
ಹ್ಮ್ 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 ಹ್ಮ್
ಮತ್ತು ಹೆಚ್ಚಿದೆಲ್ಲ ಮೋದಿ ಮತ್ತು ರಾಮ ಮಂದಿರ ಎಲ್ಲ ಹೊಸ್ತೆಲ್ಲ ಕಟ್ಟಿರ, ಅದೆಲ್ಲ ಖುಷಿ ಆಗ್ತಿತ್ತು.
ಹ್ಮ್ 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 ಹ್ಮ್
ಹಿಂದೂ ಆಯಿ ನಾವು.
ಹ್ಮ್ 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 ಹ್ಮ್. ಈಗ ಯಾಕೆ ಕಾಂಗ್ರೆಸ್ ಬೇಡ?
ಕಾಂಗ್ರೆಸ್ ಬೇಕು, ಒಂದು ಲೆಕ್ಕದಂಗೆ BJP ಅಡ್ಡಿಲ್ಲ.
ಬಿಜೆಪಿ ಅಡ್ಡಿಲ್ಲ. ಈಗ ಈ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಒಂದು ಒಬ್ರೊಬ್ರಿಗೆ ಕೊಡ್ತಾರೆ, ಒಬ್ರೊಬ್ರಿಗೆ ಕೊಡುವುದಿಲ್ಲ, ಅದು ಎಲ್ಲರಿಗೂ ಸಿಕ್ಕುದಿಲ್ಲ ಅಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದಾ?
ಹಾಂ, ರಂಜಿತ್.
ನಿಮ್ಮ ಹೆಸರು? ರಂಜಿತ್. ಏನು ಓದ್ತಾ ಇದ್ದಾರೆ ರಂಜಿತ್?
ನಾವು ITI.
ITI. First vote ಆಯ್ತು ನಿಮ್ದು?
ಇಲ್ಲ ಇಲ್ಲ, ಒಣ್ಣೆ ಓಟ್ ಏಜ್ ಬಂದಿಲ್ಲ.
ಹೌದಾ?
ಹಾಂ, ಮನೆಯವ್ರ ಓಟೆಲ್ಲ BJP.
Thank you, thank you. ಮನೆಯವರೆಲ್ಲ ಓಟೆಲ್ಲ BJP.
BJP.
Thank you. ಎಲ್ಲ ಯಾರಿಗೆ ಓಟ್ ಹಾಕಣೆ ಮಾಡಿರಿ sir?
Vote BJP.
BJP. ಎಂತಕ್ಕೆ ಸರ್ ಬಿಜೆಪಿಗೆ?
ಅಂದರೆ ಹಿಂದುತ್ವ ಉಳಿಬೇಕಾದ್ರೆ BJPಗೆ ಹಾಕಬೇಕು.
ಹಿಂದುತ್ವ ಉಳಿಬೇಕಾದ್ರೆ ಬಿಜೆಪಿಗೆ ಹಾಕ್ಬೇಕು.
ಹೌದು
ಜಯಪ್ರಕಾಶ್ ಹೆಗ್ಡೆ ನಿಂತಿದ್ದಾರೆ ಸರ್, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಕಾಂಗ್ರೆಸ್ನಿಂದ ಜಯಪ್ರಕಾಶ್ ಹೆಗ್ಡೆ ಒಳ್ಳೆ ವ್ಯಕ್ತಿನಾ ಸರ್?
ಹೌದು, ಗೊತ್ತಿತ್ತಲ್ಲ. ಒಳ್ಳೆ ವ್ಯಕ್ತಿ. ನಾವು ಅವ್ರ ಜೊತೆಗಿದ್ದರೆ ಹೇಳ್ಬೋದು ಒಳ್ಳೆಯವರ ಕೆಟ್ಟವರ ಅಂತ.
ಹ್ಮ್ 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 ಹ್ಮ್.
ನಾವು ಅವ್ರ ಜೊತೆಗಿಲ್ಲಲ್ಲ, ಹಂಗಪ್ಕೆ ಗೊತ್ತಾತಿಲ್ಲ.
ಸರ್, 10 ವರ್ಷದಿಂದ ಬಿಜೆಪಿ ಸಂಸದರೇ udupi chikmagalur lok sabha ಕ್ಷೇತ್ರದಲ್ಲಿ ಇದ್ರು ಶೋಭಾ ಕರಂದ್ಲಾಜೆ.
ಹೌದು,
ಅವರ ಆಡಳಿತದ ಬಗ್ಗೆ ಏನಾದರೂ ಅಭಿವೃದ್ಧಿ ಮಾಡಿದಾರ ಉಡುಪಿಲಿ ಅವರು?
ಜನರು ಅವ್ರನ್ನ ವಿರೋಧ ಮಾಡಿದ್ರಲ್ಲ, ಯಾಕೆ ಮಾಡಿದರು?
ಹೌದು. ಅಭಿವೃದ್ಧಿ ಮಾಡ್ಲಿಲ್ಲ ಅಂತ ವಿರೋಧ ಮಾಡಿದ್ರ?
ಹಾಂ
ಸರ್, ಈಗ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಹಾಂ, ಒಳ್ಳೆ ಜನ, BJPಯಲ್ಲಿ ಗೆಲ್ಲಲೇಬೇಕು ಅವರು.
ಒಳ್ಳೆ ವ್ಯಕ್ತಿ, ಗೆಲ್ಲಬೇಕು. ಈಗ ಮೋದಿ ಗ್ಯಾರಂಟಿ, ಮೋದಿ ಅಲೆ ವರ್ಕೌಟ್ ಆಗುತ್ತಾ ಇಲ್ಲಿ ಉಡುಪಿ ಚಿಕ್ಕಮಗಳೂರಿನಲ್ಲಿ? ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗುತ್ತಾ?
ಅಲ್ಲ, ಗ್ಯಾರಂಟಿ ಕೊಡೋದೆಲ್ಲ ಕೊಡ್ತಾರೆ, ಓಟ್ ಯಾರಿಗೆ ಹಾಕ್ಬೇಕಂತ ಗೊತ್ತಿರುತ್ತಲ್ಲ, ಅವ್ರಿಗೆ ಹಾಕ್ತಾರೆ.
ಹಾ, ಹೌದು. ಯಾರಿಗೆ ಓಟ್ ಹಾಕಣಿ ಮಾಡಿರಿ ಈ ಸಲ, ಕಾಂಗ್ರೆಸ್ಸಿಗ ಬಿಜೆಪಿಗ?
ಎಂತ ನೋಡಬೇಕು.
ಇನ್ನು ತೀರ್ಮಾನ ಮಾಡ್ಲಿಯಾ?
ಇಲ್ಲ.
ಹೌದಾ?
ಹೌದು.
ನಿಮ್ಗೆ ಈ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಎಲ್ಲ ಇಷ್ಟ ಆಯ್ತು, ಖುಷಿ ಕೊಡ್ತಾ?
ಹಾ, ಖುಷಿ ಕೊಡ್ತದೆ.
ಖುಷಿ ಕೊಡ್ತು. 2000 ರೂಪಾಯಿ ಬರ್ತಿತ್ತಾ?
ಹೌದು.
ಮತ್ತೆ ನೀವು ಗೌರ್ಮೆಂಟ್ ಬಸ್ ಹಂಗೆ ಓದಿಲ್ಲ, ಇಲ್ಲ ಪ್ರೈವೇಟ್ ಬಸ್ ಹಂಗೆ ಓದ್ತಿದ್ರಿ ಎಂತಕ್ಕೆ?
ಅಲ್ಲ, ನಮಗೆ ಬಸ್ಸಿಗೆ ದುಡ್ಡು ಜಾಸ್ತಿ ಆಗ್ತದಲ್ಲ ಅದಕ್ಕೆ.
ಅಲ್ಲ, ಗೌರ್ಮೆಂಟ್ ಬಸ್ಸಲ್ಲಿ ನಿಮ್ಗೆ ಅಲ್ಲಿ ಫ್ರೀ ಇತ್ತಲ್ಲ ಆಧಾರ್ ಕಾರ್ಡ್ ತೋರ್ಸ, ಗೊತ್ತಿಲ್ಲ ನಿಮ್ಗೆ ಅದು?
ಇಲ್ಲ.
ಹೌದಾ? ಇನ್ನೂ ಗೊತ್ತಿಲ್ಲ ನಿಮಗೆ?
ಇಲ್ಲ.
ಗೌರ್ಮೆಂಟ್ ಬಸ್ ಹಂಗೆ ನೀವು ಹಾಬ್ದಾರ್ ಫ್ರೀ ಇತ್ತು, ನೀವು ಆಧಾರ್ ಕಾರ್ಡ್ ತೋರ್ಸ್ಕ.
ಹಾಂ. ಅದು ಇಲ್ಲ, ಎಕ್ಸ್ಪ್ರೆಸ್ಸೇ ಬರ್ತದೆ ಮಾರ್ರೆ, ಲೋಕಲ್ ಬಸ್ಸೇ ಬರುವುದಿಲ್ಲ.
ಹೌದಾ?
ಹೌದು.
ಈಗ ಮೋದಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೋದಿ ಸಹ ಕೊಟ್ಟಿದ್ದಾರೆ. ಹೌದು.
ಖುಷಿ ಆಯ್ತು ಮೋದಿ ಆಡಳಿತ ನಿಮ್ಗೆ.
ಹೌದು.
ಈ ಸಲ ಕಾಂಗ್ರೆಸ್ಗ ಬಿಜೆಪಿಗೆ ಓಟು? ಕೋಟಾ ಶ್ರೀನಿವಾಸ್ ಪೂಜಾರಿಗ ಇಲ್ಲ ಜಯಪ್ರಕಾಶ್ ಹೆಗ್ಡೆ ಅವರಿಗ?
ನೋಡಬೇಕು.
ನೋಡ್ಬೇಕು, ಇನ್ನ ತೀರ್ಮಾನ ಮಾಡ್ಬೇಕು.
ಹೌದು.
ಈ ಬಾರಿ ನಿಮ್ಮ ಆಯ್ಕೆ ಸರ್ ಉಡುಪಿ ಚಿಕ್ಕಮಗಳೂರು?
ಈ ಬಾರಿ ನಮ್ಮ ಆಯ್ಕೆ ಉಡುಪಿಯಲ್ಲಿ ಜಯಪ್ರಕಾಶ್ ಹೆಗಡೆಯವರು ಬರಬೇಕಂತ ಅಷ್ಟೇ.
ಯಾಕೆ ಸರ್ ಜಯಪ್ರಕಾಶ್ ಹೆಗ್ಡೆ ಅವರು?
ಯಾಕೆ ಅವರು ನಮ್ಮೂರಿನವರೇ, ಮೊದಲಿಂದಲೂ ನಾವೇನೇ ಕೆಲಸ ಮಾಡಿದರು ಸಪೋರ್ಟ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹೌದಾ?
ಹೌದು ಅಷ್ಟೇ.
ಬಿಜೆಪಿ ಬಗ್ಗೆ ನಿಮ್ಮ ಅಭಿಪ್ರಾಯ?
BJP ಪಕ್ಷ ಅಂತೇನಿಲ್ಲ,
ವ್ಯಕ್ತಿ ನೋಡಿ ಓಟ್ ಹಾಕ್ತಿದ್ದೀರಾ.
ವ್ಯಕ್ತಿ ನೋಡಿ ಓಟ್ ಹಾಕ್ತಾಯಿದ್ದೀವಿ.
ಹಂಗಾದ್ರೆ ಇಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರ ಅಲೆ ಇದೆ ಉಡುಪಿ,
ಎಲ್ಲರದ್ದು ಗೊತ್ತಿಲ್ಲ, ನಮ್ಮದಂತೂ ಹೌದು.
ನಿಮ್ದಂತೂ ಇದೆ ನಿಮ್ಮ ಅಭಿಪ್ರಾಯ. ಈ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಖುಷಿ ಕೊಡ್ತಾ ಸರ್?
ಎಲ್ಲ ಖುಷಿ ಕೊಡ್ತಾ ಇದೆ, ತುಂಬ ಜನರಿಗೆ ಅನುಕೂಲ ಆಗಿದೆ.
ಹ್ಮ್ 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 ಹ್ಮ್
ಯಾರು ಕೇಳಿದ್ರು ಹೇಳ್ತಾರೆ ನಮ್ಮಪ್ಪನ ದುಡ್ಡಲ್ಲಿ ಕೊಡ್ತಾರೆ, ಅವರಪ್ಪನ ದುಡ್ಡಲ್ಲಿ ಕೊಡ್ತಾರೆ ಅಂತ.
ಹ್ಮ್ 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 ಹ್ಮ್
ಒಂದೇ ಅನುಭವಿಸಬಾರ್ದು. ಫ್ರೀ ಬಸ್ ಇದೆ ಅಂತ ಫ್ರೀ ಬಸ್ಸಿಗೆ ಕಾಯ್ತಾರೆ, ಅದು ಕೊಟ್ಟಿದ್ದು ನಮ್ಮ ದುಡ್ಡಲ್ಲೇ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಆದರೂ ಒಳ್ಳೆ ಜನರಿಗೆ ತುಂಬ ಅನುಕೂಲ ಆಗಿದೆ.
ನಮ್ಮದು ಇವರು ಕೋಟ ಶ್ರೀನಿವಾಸ ಪೂಜಾರಿ.
ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಯಾಕೆ ಸರ್? ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು?
ಕೋಟ ಶ್ರೀನಿವಾಸ ಪೂಜಾರಿ ನಾವು ಸೀದಾ ಡೆಲ್ಲಿ ಕಳಿಸ್ಬೇಕು. ನಾವು ಮೋದಿಯವರಿಗೆ ಸಪೋರ್ಟ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಇಲ್ಲಿಂದ ನಾವು ಮೋದಿಗೆ ಸಪೋರ್ಟ್.
ಹ್ಮ್ ಜಯಪ್ರಕಾಶ್ ಹೆಗ್ಡೆ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವರು ಸಹ ಒಳ್ಳೆಯವರೇ.
ಒಳ್ಳೆ ವ್ಯಕ್ತಿ ಅಂತೀರಾ?
ಹಾಂ, ಒಳ್ಳೆ ವ್ಯಕ್ತಿ.
ಸರ್, ಈಗ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಇಷ್ಟ ಆಯ್ತಾ ಸರ್?
ಇಲ್ಲ, ನಾವು ತಗೊಳ್ಳೂ ಇಲ್ಲ, ನಂಗೆ ಇಷ್ಟನೂ ಆಗಲಿಲ್ಲ.
ಇಷ್ಟಾನೂ ಆಗ್ಲಿಲ್ಲ. ಸಲ ನಿಮ್ಮ ಬೆಂಬಲ ಯಾರಿಗೆ ಸರ್, ಯಾವ ಪಕ್ಷಕ್ಕೆ ಅಂತ ಹೇಳಿ?
ಬೆಂಬಲ ಪಕ್ಷಕ್ಕಂತ ಹೇಳುವುದಿಲ್ಲ, ಸಮರ್ಥ ಅಭ್ಯರ್ಥಿ ಆಗಿರಬೇಕು ಒಂದು.
ಹ್ಮ್ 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 ಹ್ಮ್
ಈಗ ವೋಟ್ ಹಾಕುವುದು ರಾಜಕೀಯ ಪಕ್ಷಗಳು ಅವರು ಇವರು ಅಂತ ಹೊಗಳುವ ಟೈಮಿಗೆ ಮಾಮೂಲಿ.
ಹ್ಮ್ ಹ್ಮ್
ನಾವು ನಮ್ಮ ಸಮರ್ಥ ಅಭ್ಯರ್ಥಿ ಯಾರಂತ ನೋಡಿ ಚಿಂತನೆ ಮಾಡಿ ನಮ್ಮ ಮತವನ್ನು ಚಲಾಯಿಸುವಂಥ ಯೋಚನೆ ಮಾಡಿದ್ದೇವೆ.
ಹ್ಮ್ ಪರ್ಸ್ನಲ್ಲ ಸರ್?
ಹೌದು, ಅದು ಪರ್ಸ್ನಲ್ ಅಲ್ವಾ?
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ನ ಸರ್ಕಾರ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ಇಬ್ಬರ ಆಡಳಿತದ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಹಾಂ, ಹೌದು. ಅಲ್ಲ, ಹಾಗಿದ್ರೆ ಚಂದ ನನ್ನ ಪ್ರಕಾರ.
ಹೌದಾ?
ಹೌದು, ಸ್ವಲ್ಪ ಕಾಂಪಿಟೇಟ್ ಆಗಿರ್ತದೆ.
ಚೇಂಜಸ್ ಬೇಕಂತೀರಾ?
ಮೇಲಿಂದ ಕೆಳಗೆ ಒಂದೇ ಬಂದರೆ ಸರ್ವಾಧಿಕಾರ ಆಗ್ತದೆ, ಯಾವುದಾದ್ರೂ ಯಾವ ರಾಜಕೀಯ ಪಕ್ಷ ಆದರೂ.
ಹ್ಮ್ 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 ಸರ್ವಾಧಿಕಾರ ಆಗತ್ತೆ ಅಂತೀರಾ?
ಹೌದು, ಅದು ಎರಡು ಥರ ಇದ್ದರೆ ಡಿಫ್ರೆಂಟ್ ಇರ್ತದಲ್ಲ.
ಹ್ಮ್ ಹ್ಮ್ ಮೋದಿ ಆಡಳಿತ ಖುಷಿ ಕೊಡ್ತಾ ಸರ್?
ಆ ಖುಷಿ ಕೊಟ್ಟಿದೆ.
ಮತ್ತೊಮ್ಮೆ ಪ್ರಧಾನಿ ಆಗ್ಬೋದಾ ಮೋದಿ?
ಖಂಡಿತ ಆಗ್ಬೋದು ನನ್ನ ಪ್ರಕಾರ.
ನಿಮ್ಮ ಪ್ರಕಾರ ಆಗ್ತಾರೆ?
ಹೌದು.
ಎಸ್, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸರ್ ನಿಮ್ಮ ಅಭಿಪ್ರಾಯ?
ಇಲ್ಲ, ನಾವು ಯಾವುದೇ ಗ್ಯಾರಂಟಿಯ ಫಲಾನುಭವಿಗಳು ನಾವಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ಅದರ ಹಿಂದೆ ಹೋಗುವ ಪುರುಸೊತ್ತು ಇಲ್ಲ.
ಹ್ಮ್ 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 ಎಸ್ ಹ್ಮ್
ಮತ್ತು ಅದೆಲ್ಲ ಬಿಡಿ, ಚುನಾವಣಾ ಪ್ರಕ್ರಿಯೆ ಅಭ್ಯರ್ಥಿಗಳು ಇಡುವಂಥದ್ದು ಅಂಥ ವಿಚಾರಗಳನ್ನು.
ಹ್ಮ್ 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 ಹ್ಮ್
ಸ್ವಲ್ಪ ಆದರೂ ತಂತ್ರಗಾರಿಕೆ ಬೇಕಲ್ವ.
ನಿಜ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.